ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಹನುಮಂತ ಪಂಚಮುಖಿ ಆಂಜನೇಯನ ರೂಪವನ್ನ ಯಾಕೆ ತಾಳ್ದ ಅಂತ ತಿಳ್ಕೊಳ್ಳೋಣ. ಅಷ್ಟೆಲ್ಲ ಯಾಕೆ, ರಾವಣನ ತಮ್ಮ ಐರಾವಣ, ಅವನು ಒಬ್ಬ ತಾಂತ್ರಿಕನಾಗಿದ್ದ. ರಾಮ ರಾವಣರ ಯುದ್ಧದಲ್ಲಿ ಐರಾವಣ ವಾಮಾಚಾರವನ್ನ ಮಾಡಿ ರಾಮ ಲಕ್ಷ್ಮಣರನ್ನ ಪಾತಾಳಕ್ಕೆ ಕರೆದೊಯ್ತಾನೆ. ಅವರ ಹಿಂದೆ ಬಂದಂತ ಹನುಮಂತ ಈ ಐರಾವಣನನ್ನ ಎಷ್ಟು ಸಲಿ ಕೊಂದ್ರೂ ಸಹ ಮತ್ತೆ ಮತ್ತೆ ಜನಿಸಿ ಬರ್ತಾನೆ ಐರಾವಣ. ಹನುಮಂತನಿಗೆ ಅರಿವಾಗುತ್ತೆ ಆ ರಾಕ್ಷಸ ಏನೋ ಒಂದು ತಂತ್ರವನ್ನ ಮಾಡ್ತಿದ್ದಾನೆ ಅಂತ. ಐರಾವಣ ಐದು ದಿಕ್ಕಿನಲ್ಲಿ ದೀಪವನ್ನ ಉರಿಸಿ ಒಂದು ಪ್ರಯೋಗವನ್ನ ಮಾಡ್ತಿರ್ತಾನೆ. ಆ ಐದು ಕಡೆ ಉರಿತಾ ಇರುವಂತ ದೀಪವನ್ನ ಒಂದೇ ಬಾರಿಗೆ ಆರಿಸಿದ್ರೆ ಮಾತ್ರ ಐರಾವಣನನ್ನ ಸಂಹಾರ ಮಾಡ್ಬೋದು ಅಂತ ಮಾರುತಿಗೆ ತಿಳಿಯುತ್ತೆ. ಆ ಐದು ದಿಕ್ಕಿನಲ್ಲಿ ಒಂದೇ ಸಾರಿಗೆ ಹೇಗೆ ದೀಪವನ್ನ ಆರಿಸೋದಕ್ಕೆ ಸಾಧ್ಯ? ಆಗ ಹನುಮಂತ ಒಂದು ಅವತಾರವನ್ನ ತಾಳ್ತಾನೆ. ಅದೇ ರೌದ್ರಾವತಾರವಾದ ಪಂಚಮುಖಿ ಆಂಜನೇಯನ ಅವತಾರ. ಪಂಚಮುಖಿ ಆಂಜನೇಯನ ಅವತಾರವನ್ನ ತಾಳಿ ಆಂಜನೇಯ ಆ ಐದೂ ದಿಕ್ಕಿನಲ್ಲಿ ಒಂದೇ ಬಾರಿಗೆ ದೀಪವನ್ನೆಲ್ಲ ಆರಿಸಿ ಐರಾವಣನನ್ನ ಸಂಹಾರ ಮಾಡ್ತಾನೆ. ಆಂಜನೇಯನ ಆ ಒಂದು ರೂಪವನ್ನ ನೋಡಿ ಮೂರು ಲೋಕವೆಲ್ಲ ನಡುಗೋಗುತ್ತೆ. ಇನ್ನು ಭೂತ ಪ್ರೇತಗಳು ಯಾವ ಲೆಕ್ಕ? ಹೀಗಾಗಿನೇ ಪಂಚಮುಖಿ ಆಂಜನೇಯನ ಅವತಾರವನ್ನ ಆಂಜನೇಯ ತಾಳಿದ್ದು. ಅಹಿರಾವಣನನ್ನ ಸಂಹರಿಸಿದ ನಂತರ ರಾಮ ಲಕ್ಷ್ಮಣರನ್ನ ಭೂಮಿಗೆ ಹನುಮಂತನು ಮರಳಿ ಕರೆತಂದನು. ಈ ಪಂಚಮುಖಗಳ ಮಹತ್ವ ಏನು ಅಂತ ನೋಡೋದಾದ್ರೆ, ಪೂರ್ವಕ್ಕೆ ಶತ್ರುಗಳ ಮೇಲೆ ವಿಜಯ, ದಕ್ಷಿಣಕ್ಕೆ ನರಸಿಂಹ ಭಯ ಮತ್ತು ದುಃಖ ನಿವಾರಣೆ, ಪಶ್ಚಿಮಕ್ಕೆ ಗರುಡ ಅಡೆತಡೆಗಳ ನಿವಾರಣೆ, ಉತ್ತರಕ್ಕೆ ವರಾಹ ಸ್ಥಿರತೆ ಮತ್ತು ಸಂಪತ್ತು, ಮೇಲ್ಮುಖ ಹಯಗ್ರೀವ ಜ್ಞಾನ ಮತ್ತು ಬುದ್ಧಿವಂತಿಕೆ. ಇಂದಿಗೂ ಪಂಚಮುಖಿ ಆಂಜನೇಯನನ್ನು ಭಕ್ತಿ ಮತ್ತು ರಕ್ಷಣೆಗಾಗಿ ಪೂಜಿಸಲಾಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಜೈ sriram ಅಂತ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಧನ್ಯವಾದಗಳು.